ಇದು ನಿನ್ನೆ ದಿನದ ವ್ಲಾಗ್. ನನಗೆ ಕೆಲಸದ ಒತ್ತಡದಿಂದ ಹಾಕೋಕೆ ಒಂದಿನ ತಡವಾಯಿತು. ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ಇವತ್ತು ಶ್ರೀರಾಮನವಮಿ. ಇವತ್ತಿನ ಶ್ರೀರಾಮನವಮಿಯ ವಿಶೇಷತೆ ಏನು ಅಂತ ಅಂದರೆ, ಇವತ್ತು ಶ್ರೀರಾಮರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿ, ಮನೆಯಲ್ಲೂ ಸಹ ಪೂಜೆ ಮಾಡಿ, ನಾವು ನೀರು ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲವನ್ನೂ ಮಾಡಿ ಆ ಭಗವಂತನಿಗೆ ಅರ್ಪಿಸಿ ಧನ್ಯರಾಗುವಂಥ ದಿನ. ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಇವತ್ತು ಪಾನಕ, ನೀರು ಮಜ್ಜಿಗೆ, ಕೋಸಂಬರಿ ಎಲ್ಲವನ್ನೂ ಮಾಡ್ತಾರೆ. ಮತ್ತು ದೇವಸ್ಥಾನಗಳಲ್ಲಿ, ಎಲ್ಲ ದೇವಸ್ಥಾನಗಳಲ್ಲಿಯೂ ಇವತ್ತು ಪಾನಕ, ನೀರು ಮಜ್ಜಿಗೆ, ಕೋಸಂಬರಿ ಮಾಡಿ ಜನರಿಗೆಲ್ಲ ಪ್ರಸಾದವಾಗಿ ಹಂಚ್ತಾರೆ. ಹಾಗಾಗಿ ಇವತ್ತು ನಾನು ಮನೆಯಲ್ಲಿ ಪಾನಕ, ನೀರು ಮಜ್ಜಿಗೆ, ಕೋಸಂಬರಿ ಎಲ್ಲನೂ ಮಾಡಿದ್ದೀನಿ. ಆ ಭಗವಂತನಿಗೆ ಅರ್ಪಿಸಿ ನಾವು ಪ್ರಸಾದ ತಗೊಂಡು ಇವತ್ತು ನಾನು ಶ್ರೀರಾಮ ಮಂದಿರಕ್ಕೆ ಹೋಗ್ತಾ ಇದ್ದೀನಿ ಮೈಸೂರಿನಲ್ಲಿ. ಅಲ್ಲಿ ಇವತ್ತು ವಿಶೇಷವಾದ ಪೂಜೆ ಇದೆ. ಹಾಗಾಗಿ ಬನ್ನಿ ನನ್ನ ಜೊತೆ, ನೀವು ಬನ್ನಿ, ರಾಮ ಮಂದಿರಕ್ಕೆ ಹೋಗೋಣ. ಅಲ್ಲಿಗೆ ಹೋಗೋಕೆ ಮೊದಲು ಮನೆಯಲ್ಲಿ ಪೂಜೆ ಆಗಬೇಕು, ನೈವೇದ್ಯಕ್ಕಾಗಬೇಕು, ಮತ್ತು ಯಜಮಾನರಿಗೆ ಊಟ ತಿಂಡಿ ಎಲ್ಲ ರೆಡಿ ಮಾಡಿಡಬೇಕು. ಹಾಗಾಗಿ ಅಡುಗೆ ಅಡುಗೆ ಮನೆಗೆ ಹೋಗ್ತೀನಿ. ಈ ಸಾರಿ ಬೇಲ್ದ ಹಣ್ಣು ಪಾನಕ ಮಾಡೋಣ ಅಂತಂದ್ಬಿಟ್ಟು ಹುಡುಕಾಡಿದೆ, ಎಲ್ಲೂ ನನಗೆ ಬೇಲ್ದ ಹಣ್ಣು ಸಿಗಲಿಲ್ಲ. ಹಾಗಾಗಿ ಕರ್ಬೂಜನೇ ತಂದೆ. ನಾವು ಚಿಕ್ಕವರಿರುವಾಗ ನಮ್ಮ ಮನೆ ಪಕ್ಕ ಒಂದು ರಾಮಂದಿರ ಇತ್ತು. ಅಲ್ಲಿ ಬೇಲ್ದ ಹಣ್ಣಿನ ಪಾನಕ ಕೊಡ್ತಾಯಿದ್ರು, ತುಂಬ ಚೆನ್ನಾಗಿರ್ತಾಯಿತ್ತು. ನನಗೆ ಅದೇ ಇಷ್ಟ ಆಗುತ್ತೆ ಈಗಲೂ. ಮಿಕ್ಸಿಗೆ ಕಟ್ ಮಾಡಿರೋ ಹಣ್ಣು ಹಾಕಿ, ಬೆಲ್ಲದ ಪುಡಿ ಹಾಕಿ, ಮತ್ತು ಏಲಕ್ಕಿಕಾಯಿ ಪುಡಿ ಹಾಕಿ ಮಿಕ್ಸಿಲಿ ರುಬ್ಕೊಂಡೆ. ಅಲ್ಲಿಗೆ ಪಾನಕ ರೆಡಿ ಆಯಿತು. ಇನ್ನು ಕೋಸಂಬರಿ ಮಾಡೋಕೆ ಅಂತ ಸೌತೆಕಾಯಿ ಸಿಪ್ಪೆ ಹೊರ್ಕೊಂಡು ಸಣ್ಣದಾಗಿ ಹೆಚ್ಕೊಂಡು ಸೌತೆಕಾಯಿನ, ಮತ್ತು ಹೆಸರುಬೇಳೆ ಮೊದಲೇ ನೆನೆಸಿಟ್ಟಿದ್ದೆ. ಅದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಬೆರೆಸಿ, ಸೌತೆಕಾಯಿಯನ್ನು ಬೆರೆಸಿ ಕೋಸಂಬರಿ ರೆಡಿ ಮಾಡಿದೆ. ಅಲ್ಲಿಗೆ ಪೂಜೆಗೆ ಪಾನಕ, ನೀರು ಮಜ್ಜಿಗೆ, ಕೋಸಂಬರಿ ರೆಡಿ ಆಯಿತು. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ದೋಸೆ, ಚಟ್ನಿ, ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೆ ಪಲ್ಯಕ್ಕೆ ಅಂತ ಆಲೂಗೆಡ್ಡೆ ಸಿಪ್ಪೆ ಹೊರ್ಕೊಂಡು ಅದನ್ನು ಬೇಯೋಕೆ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಸ್ವಲ್ಪ ಹೀಗೆ ಅರ್ಧ ಅರ್ಧ ಮಾಡಿ ಹಾಕ್ಬಿಟ್ರೆ ಬೇಗ ಬೇಯುತ್ತೆ ಇದು. ಹಾಗಾಗಿ ನಾನು ಸಿಪ್ಪೆ ಮೊದಲೇ ಒರೆದ್ಬಿಟ್ಟು ಆಮೇಲೆ ಬೇಯೋಕೆ ಹಾಕ್ತೀನಿ. ಇನ್ನು ಕಾಯಿ ಚಟ್ನಿಗೆ ತೆಂಗಿನಕಾಯಿ ಕಟ್ ಮಾಡಿಕೊಂಡು ಅದಕ್ಕೆ ಹುರ್ಗಡ್ಲೆ, ಉಪ್ಪು, ಜೀರಿಗೆ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ರುಬ್ಕೊಂಡು ಕಾಯಿ ಚಟ್ನಿ ರೆಡಿ ಮಾಡಿದೆ. ಒಂಚೂರು ಜೀರಿಗೆ, ಒಂದು ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು.
ಮೈಸೂರಿಗೆ ಹೋಗಬೇಕಾಗಿತ್ತಲ್ಲ, ಹಾಗಾಗಿ ಲೇಟಾಗುತ್ತೆ ಅಂತಂದ್ಬಿಟ್ಟು ಬೇಗ ಬೇಗ ಎಲ್ಲ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಪಲ್ಯ ಒಗ್ಗರಣೆ ಹಾಕ್ಬಿಟ್ಟು ಆಲೂಗೆಡ್ಡೆ ಬೇಯಿಸಿದೆ. ಇವತ್ತು ಮೈಸೂರಿನ ರಾಮ ಮಂದಿರದಲ್ಲಿ ಶ್ರೀರಾಮರ ಪೂಜೆ ಒಂದೇ ಅಲ್ಲ, ನಮಗೆ ನಮ್ಮ ಸಂಘದ ಮೀಟಿಂಗ್ ಸಹ ಇವತ್ತಿರೋದ್ರಿಂದ ಸ್ವಲ್ಪ ಮೈಸೂರಿಗೆ ಇವತ್ತು ಹೋಗಲೇಬೇಕಾಗಿದೆ ನಾನು. ನೋಡಿ, ಅಲ್ಲಿಗೆ ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ಚಟ್ನಿ, ಆಲೂಗೆಡ್ಡೆ ಪಲ್ಯ ಎಲ್ಲ ರೆಡಿಯಾಗಿದೆ. ಇನ್ನೇನಿದ್ರು ಯಜಮಾನ್ರು ಕೇಳಿದಾಗ ದೋಸೆ ಮಾಡ್ಕೊಡೋದಷ್ಟೇ. ಅಲ್ಲಿವರೆಗೆ ಪೂಜೆ ಮಾಡಿಬಿಡೋಣ ಅಂತಂದ್ಬಿಟ್ಟು ಪಾನಕ, ನೀರು ಮಜ್ಜಿಗೆ, ಕೋಸಂಬರಿ ಎಲ್ಲ ಮಾಡಿದ್ನಲ್ಲ, ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿದೆ. ಬ್ರೇಕ್ಫಾಸ್ಟ್ಗೆ ಅಂತ ದೋಸೆ ಮಾಡಿದ್ನಲ್ಲ, ದೋಸೆ, ಚಟ್ನಿ, ಪಲ್ಯ ಎಲ್ಲ ತಟ್ಟೆಗೆ ಹಾಕಿ ಅವ್ರಿಗೆ ಯಜಮಾನ್ರಿಗೆ ತಿಂಡಿ ಕೊಟ್ಬಿಟ್ಟು ಆಮೇಲೆ ನಾನು ತಿನ್ಕೊಂಡು ರೆಡಿಯಾಗೋಣ, ಇನ್ನು ಲೇಟಾಗುತ್ತೆ ಅಂತಂದ್ಬಿಟ್ಟು ನಾನು ತಿಂಡಿ ತಿನ್ನೋ ಅಷ್ಟರಲ್ಲಿ ಟೈಮ್ ಹತ್ತು ಮುಕ್ಕಾಲಾಗೋಯ್ತು. ಹೆಂಗಸರು ಎಲ್ಲಾದರೂ ಮನೆಯಿಂದ ಹೊರಗಡೆ ಹೋಗಬೇಕು ಅಂದರೆ ಹೊರಡೋವರೆಗೂ ಕೆಲಸ ಇದ್ದೇ ಇರುತ್ತೆ. ಎಷ್ಟೇ ಬೇಗ ಹೊರಡಬೇಕು ಅಂತಂದ್ರೂ ಲೇಟ್ ಆಗೇ ಹೋಗುತ್ತೆ. ಅದರಲ್ಲೂ ಹಬ್ಬಗಳ ದಿನ ಅಂತೂ ಮಾಮೂಲಿ ಮನೆ ಕೆಲಸಕ್ಕಿಂತ ಸ್ವಲ್ಪ ಜಾಸ್ತಿ ಕೆಲಸನೇ ಇರುತ್ತೆ. ಹಾಗಾಗಿ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಲೇಟೇ ಆಗೋಗುತ್ತೆ. ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ನಮ್ಮೂರಿಂದ ಮೈಸೂರಿಗೆ ಹೋಗಿ ನಾನು ಆ ಸ್ಪಾಟ್ ತಲುಪಬೇಕು ಅಂತಂದರೆ ಕಡಿಮೆ ಅಂದರೂ ಒಂದು ಗಂಟೆ, ಒಂದೂವರೆ ಗಂಟೆ ಆಗೇ ಆಗುತ್ತೆ. ಹಾಗಾಗಿ ನಾನು ಹೋಗೋವರೆಗೂ ಅಲ್ಲಿ ಆಗಲೇ ನಮ್ಮ ಸಂಘದ ಕೆಲವರು ಬಂದು ಕೂತಿದ್ರು. ಏನು ಅಂದರೆ ನಾವು ರಾಮಂದಿರದಲ್ಲಿ ಹೋಗಿ ಮೀಟಿಂಗ್ ಮಾಡಬೇಕಾಗಿತ್ತು. ಅಲ್ಲಿ ಇವತ್ತು ಬೇರೆ ಇನ್ನೊಂದು ಗ್ರೂಪು ಮೀಟಿಂಗ್ ಮಾಡ್ತಾಯಿದ್ರು. ಹಾಗಾಗಿ ಅವ್ರದ್ದು ಮುಗೀಲಿ ಅಂತಂದ್ಬಿಟ್ಟು ನಾವು ಇಲ್ಲೇ ಕೂತ್ಕೊಂಡ್ವಿ. ಅದಾದಮೇಲೆ ಅವರೆಲ್ಲ ಹೋದ್ಮೇಲೆ ನಾವು ರಾಮಂದಿರಕ್ಕೆ ಹೋಗಿ ಪೂಜೆ ಮಾಡಿ, ಮಂಗಳಾರತಿ ಮಾಡಿ, ಪ್ರಸಾದ ತಗೊಂಡು ಆಮೇಲೆ ನಾವು ಸಂಘದ ಮೀಟಿಂಗ್ ಪ್ರಾರಂಭ ಮಾಡಿದ್ವಿ. ಇಲ್ಲಿ ಬಂದಿರೋ ಹೆಣ್ಮಕ್ಳೆಲ್ಲರೂ ತಾವು ಮನೇಲಿ ರಾಮನವಮಿ ಹಬ್ಬ ಮಾಡಿ ಮನೇಲಿ ಅಡುಗೆ, ಊಟ, ತಿಂಡಿ ಎಲ್ಲ ಮುಗಿಸಿ ಆಮೇಲೆ ಇಲ್ಲಿ ಬಂದು ಸೇರಿದ್ದಾರೆ. ಇವರೆಲ್ಲರೂ ಒಂದು ರೀತಿ ಯಶಸ್ವಿ ಮಹಿಳೆಯರು ಅಂತಲೇ ಹೇಳ್ಬೋದು. ಯಾಕೆಂದರೆ ಇವರು ತಮ್ಮನ್ನು ತಾವು ಯಾವಾಗಲೂ ಬ್ಯುಸಿಯಾಗಿ ಇಟ್ಕೊಳ್ಳೋವಂಥ ಹೆಣ್ಮಕ್ಳು. ಯಾಕೆಂದರೆ ಈ ಹೆಣ್ಮಕ್ಳೆಲ್ಲ ತಮ್ಮ ತಮ್ಮದೇ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ, ಮನೆಯಲ್ಲೂ ಸಹ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸ್ತಾ, ಇನ್ನುಳಿದ ಸಮಯವನ್ನು ಜನಾಂಗದ ಜನಾಂಗದ ಮಹಿಳೆಯರ ಸರ್ವತೋಮುಖ ಬೆಳವಣಿಗೆಗೆ ತಮ್ಮಿಂದ ಏನಾದರೂ ಅಳಿಲು ಸೇವೆ ಮಾಡಬಹುದೇನೋ ಎಂದು ನಿಶ್ಚಯ ಮಾಡಿಕೊಂಡು ಆ ಮುಖಾಂತರ ಯಾವ ಟೀಕೆ ಟಿಪ್ಪಣಿಗಳಿಗೂ ಇವರು ತಲೆ ಕೆಡಿಸಿಕೊಳ್ಳದೇ ಯಾವುದೇ ರೀತಿಯ ಪ್ರತಿಫಲಾಪೇಕ್ಷೆ ಇಲ್ಲದೆ ತಮ್ಮ ಕಾರ್ಯವನ್ನು ತಾವು ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. ಕಳೆದ ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಿದ್ವು. ಹಾಗಾಗಿ ಇವತ್ತಿನ ದಿನ ಮೀಟಿಂಗ್ನಲ್ಲಿ ಅದರ ಬಗ್ಗೆ ಆಗು ಹೋಗುಗಳ ಬಗ್ಗೆ ಇವತ್ತಿನ ದಿನ ಚರ್ಚೆ ಮಾಡ್ತಾ ಇದ್ದಾರೆ.
ಒಂದು ಸಂಘ ಸಂಸ್ಥೆ ಅಂದಮೇಲೆ ಭಿನ್ನಾಭಿಪ್ರಾಯಗಳು ಸಹಜ. ಇಲ್ಲಿಯೂ ಸಹ ಭಿನ್ನಾಭಿಪ್ರಾಯಗಳು ಇದ್ದರೂ ಕೂಡ ಅದೆಲ್ಲವನ್ನು ಅಲ್ಲಲ್ಲೇ ಸರಿಪಡಿಸಿಕೊಳ್ತಾ ಅವು ಎಲ್ಲಿಯೂ ಸಂಘದ ಬೆಳವಣಿಗೆಗೆ ಅಡಚಣೆಯಾಗದಂತೆ ಇವರು ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಜನಾಂಗದ ಮಹಿಳೆಯರ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಲಿ ಅಂತ ಮಾಡಿರೋ ಈ ಸಂಘದಲ್ಲಿ ಜನಾಂಗದ ಮಹಿಳೆಯರ ಸಪೋರ್ಟ್ ಕಡಿಮೆ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಾದರೂ ಜನಾಂಗದ ಮಹಿಳೆಯರೆಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಈ ಸಂಘ ಒಂದು ದೊಡ್ಡ ಶಕ್ತಿಯಾಗಿ ಬೆಳೀಲಿ, ಜನಾಂಗದ ಮಹಿಳೆಯರ ಸರ್ವತೋಮುಖ ಬೆಳವಣಿಗೆಗೆ, ಅಭಿವೃದ್ಧಿಗೆ ಈ ಸಂಘ ಪೂರಕವಾಗಿ ಮುನ್ನಡೆಯಲಿ ಎನ್ನುವ ಸದಾಶಯದೊಂದಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರುವಂಥ ಎಲ್ಲ ವೀಕ್ಷಕರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆಯೇ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.